ಇಂಥ ಭಗವಾನ, ಇಂಥ ನಮ್ಮಪ್ಪ, ಇಂಥ ನಮ್ಮವ್ವ ಮರ್ತು ಬಿಟ್ರಿ ಅಲ್ಲಿ ತಂದೆ ತಾಯಿ ಮರ್ತು. ಬಾರವಾ ಊರಿಗೆ ಹೋಗೋಣ ಬಾ, ನಾ ಬರುದಿಲ್ಲ, ನಾ ಇಲ್ಲೇ ಇರ್ತೀನಿ. ಹಠ ಮಾಡಿ ಬರು ಬಾ ಅಂತ ಬರಲಿ ಆತ. ಮತ್ತು ನಿಂದು ಹ್ಯಾಂಗ ನಿನ್ನ ಹಣೆ ಬಾರ ಏನೈತಿ ಇರಲಿ ಅಂತೇಳಿ ಅವ್ರ ತಂದೆ ತಾಯಿ ಬಿಟ್ಟು ಹೋದ್ರು. ಜನಾಬಾಯಿ ಬಿಟ್ಟು ಹೋಗಿ ಮೂಲ್ಯಾಕ ಅಂತಿದ್ರು. ಅಂದ್ಕೊಳ್ಳಿ ನಮ್ಮದೇ ಮನೆ ಬಂದು ನೋಡಿದ್ರು ಜನಾಬಾಯಿ. ಕುಟ್ಟಲಿದ್ದು ಬಾಯಿ, ಎಲ್ಲಿ ನೀನು, ಎಲ್ಲಿ ನಿಂದೆ ತಂದೆ ತಾಯಿ ಯಾರು? ಅಲ್ಲೆಲ್ಲ ನಾನು ಅವನ ತಂದೆ ಅವನ ತಾಯಿ. ಹಾ, ನಾವು ಕಣ್ಣ ನೀರು ಏನಪ್ಪ 5-6 ವರ್ಷ ನನ್ನ ತಂದೆ ನನ್ನ ತಾಯಿ ಅಂತಾರಲ್ಲ ಅಂತಾರಲ್ಲ. ಈ ಬಗಲ ತಗೊಂಡು ಕರ್ಕೊಂಡು ಮನೆಗೆ ಕರ್ಕೊಂಡು ಹೋಗಿ ಮನ್ಯಾಗ ಮತ್ತವರು ಇದನ್ಯಾ ಕರ್ಕೊಂಡ್ ಬಂದಿವು ಮಾರಾಯ, ಎಷ್ಟು ನೀವು ರಗಡಾಗಿತ್ತು ನಮಗೆ. ಇರ್ಲಿ ಮನ್ಯಾಗ ಕಸ ಗಿಸ ಬಾಂಡೆ ಆತು ಅಂತೇಳಿ ಮನ್ಯಾಗ ಹೆಂಗೈತೆ ನಿಮ್ಗೆ ಗೊತ್ತೈತಲ್ರಿ, ಏನು ಹೇಳುದು? ಸಣ್ಣ ಹುಡುಗಿ ಕೈಲಿ ಎಷ್ಟು ಕೆಲಸ ಮಾಡ್ಕೊಳ್ರಿ ಅದು. ಲಾಸ್ಟಿಗೆ ಊಟ ಕೊಡ್ರಿ, ಲಾಸ್ಟಿಗೆ ಊಟ ಕೊಡ್ರಿ. ಹಾ, ಹೆಂಗೆ ಊಟ? ಹೊತ್ತಿದ್ದ ಕೆಳಗ ಹೊತ್ತಿದ್ದ, ಅದನ್ನು ಹೊತ್ತಿದ್ದ ತಗೊಂಡು ಭಗವಂತ ನೀರು ಮಾಡಿ ಜನ ಅದು ಇವು ಹೊತ್ತಿದ್ದ ತಿನ್ನವ ಅಂತ ಹೊತ್ತಿದ ತಿಂದ ಕೂಡಲೇ ಋಣ ಬಿದ್ಬಿಡ್ರಿ ಭಗವಂತ. ನೋಡ್ರಿ, ಭಗವಂತ ನೀವು ಏನ್ ಬೇಕಾದ್ರೆ ಕೊಡ್ರಿ, ಪಾತ್ರ ಕೊಡ್ರಿ, ಪುಷ್ಪ ಕೊಡ್ರಿ, ಏನು ಬೇಕಾದ್ರೆ ಕೊಡ್ರಿ ನೀವು. ಜನಾಬಾಯಿ ಅವ್ರ ಮನೆಯೊಳಗೆ ನಮ್ಮರ ಮನೆಯೊಳಗೆ ಏನೋ ಒಂದು ಕಾರ್ಯಕ್ರಮ ಇತ್ತು, ಇದಕ್ಕೆ ಬೀಸಿ ಎಲ್ಲ ಮನೆ ಮಾಡಬೇಕು ಅಂತೇಳಿ ಕೂಡಲೇ ಬಿಸಾಕ ಸಣ್ಣ ಕೂಸಿದ ಎಷ್ಟು ಏಟ್ ಬರ್ತೈತಲ್ಲ ನಿಮ್ಮ ದಾಳ ಹಾಕಿ ಬಿಸಾಕಂದ್ರೆ ಬರುದಿಲ್ಲ ಅಂತ ನೀವು ಒಂದು ಬೀಸಿ ಎಲ್ಲ ತಯಾರು ಮಾಡಿ ಮತ್ತು ಅಕ್ಕಿ ಹಂಗಲ್ರಿ ಮೂತಿ ತೊಳ್ಯಾವ, ಅರ್ಬಿ ಹಾಕಾವ, ಪೌಡ್ರ್ ಹಚ್ಚಾವ ಸಣ್ಣ ಕೂಸಿಗೆ, ಇಡ್ಲಿ ತಗೊಂಡು ತಿಕ್ಕಿ ಹಣಿಗೆ ಹಾಕವ, ಆಮೇಲೆ ಜುಟ್ಲ ಹಾಕವ, ಜಡಿ ಹಾಕವ, ಒಂದ ಜಡಿ ಎಷ್ಟು ಬರೀ ಏನ್ರಿ करपल्याला खाल्ल्यासाठी तिथं सेवा करायला भगवंत.
ಅದು ಅಕಸ್ಮಾತ್ ಏನಾದ್ರಪ್ಪ ಅಂದ್ರೆ ಅದು ಬೆಳಗ್ಗೆ ಮಟ್ಟ ಟೈಮ್ ಮಾಡ್ಬಿಡ್ತು, ಗಡಬಡಿ ಗಡಬಡಿ ಹೋಗ್ಬಿಟ್ಟ. ಭಗವಂತ ಹೋದ, ರತ್ನದ ಅಡಿಕೆ ಕಂಬಳಿ ಇಟ್ಟು ಹೋದ. ನೋಡ್ತಾನೆ, ಬರೆಯ ಬಂದು ನೋಡ್ತಾನೆ, ಗುಡಿ ಒಳಗೆ ಕಂಬಳಿ ಇಲ್ಲ. ಎಲ್ಲಿ ಹೋತು? ಬಹುತೇಕ ಜನಾವಾಯು ಕೂಡ ಭಾಳ ಇರ್ತಾನೆ ಭಗವಂತ, ಜನಾವಾಯು ಹತ್ತಿರಬೇಕು ಅಂತೇಳಿ ಎಲ್ಲರೂ ಮತ್ತೆ ಮಾತಾಡೋದು ಮಾತಾಡ್ಕೊಳ್ಳಿ ತೊಗೊಂಬಂದು ಕೇಳಿದ್ರು. ನೋಡಿದ್ರೆ ಏನು ಗುಡಿಸ್ದಾಗ ಹಿಂದಿನ ಗುಡಿಸ್ದಾಗ ಕುಂಡ್ರಿಸಿದ ಹುಡುಗಿನ ಕುಂಡ್ರಿಸಿ ನೋಡಿದ್ರು, ಹಾಂ ಇಲ್ಲೈತಿ, ನೀ ಹಂಗೆ ತಗೊಂಡು ಬಂದಿ? ಇಲ್ಲ, ನನಗೆ ಗೊತ್ತಿಲ್ಲ, ನಾ ತಗೊಂಡಿಲ್ಲ. ಹಂಗಾರ ನಡಿ ಅಂತೇಳಿ ಮತ್ತೆ ಕರ್ಕೊಂಬಂದ್ರ. ಅವಾಗ ಎಂಥ ಜನ ಇತ್ತಂದ್ರೆ ಈಗೂ ಜನ ಅದಾರೆ, ಅವಾಗಲೂ ಇದ್ರು ಈಗೂ ಅದಾರ. ಸಣ್ಣ ಖುಷಿನ ಗಲ್ಲೆ ಹಾಗೆ ಹೇಳ್ತಿ ಮಂದಿ ಗಲ್ಲಿ ಕೆರೆದಿ ಆಕಿನ ರತ್ನ ಹಿಡಿದ ಕಂಬಳಿ ಸಾಮಾನ್ಯನ ಆಕಿನ ತೊಗೊಂಡು ತುಡು ಮಾಡ್ಯಾಳ ಅಂದ್ರೆ ಈಕಿ ತುಡು ಮಾಡಿಲ್ಲ, ಮತ್ತು ಜನ ಹೇಳೋರಲ್ರಿ ತುಡು ಮಾಡ್ಯಾಳ ಅಂತೇಳಿ. ಹೋದ್ರಪ್ಪ ಹೋದ್ವಿ. ಅತ್ತಿಂದ ವಾಳವಂಟಿ ಮೇಲೆ ತಯಾರು ಮಾಡಿದ್ರು. ತಯಾರು ಮಾಡಿ ಇನ್ನು ಬೆಲ್ಲಕ್ಕೆ ಕೇಸವ ಮಠ ಅಂದ್ರೆ ಭಗವಂತ ಬಂದು ಧಡಲ್ ಅಂತ ಬಂದ ಚಂದ್ರಭಾಗ ಬೆಳಕು ಧಣ್ಣ ಬೆಳಕು ಬಿಟ್ಟು ಬೆಳಕಿದ್ದ ಕೂಡಲೇ ಎಲ್ಲರೂ ಭಗವಂತನ ದರ್ಶನ ಕೊಟ್ಟರು. ಅವಾಗ ಜನಾಬಾಯಿ ಏನು ಮಾಡ ಎಂಥ ಧನ್ಯ ನೀನು, ಸ್ವತಃ ಭಗವಂತನ ಕರ್ಕೊಂಡ್ಬಂದೆ ಅಲ್ಲಿ, ಹಾಂ ನಮಗೆಲ್ಲ ದರ್ಶನ ಮಾಡಿಸಿದಲ್ಲ, ಎಂಥ ಭಾಗ್ಯವ, ಎಂಥ ನೀನು, ಯಾರು ಹಡ್ದಿರ್ಬೇಕು. ಹಾಂ ಯಾಕಂದ್ರೆ ಭಗವಂತ ಬರೀ ಕೆಳಗಡಿದ ಕರ್ಪೂರ ಎಲ್ಲ ಖಾಲಿ ಆದ್ರೆ ಎವಡ ಸಲ ಕರಾವ್ದಲ್ಲ. ಸುಧಾಮ ಸಾಮಾನ್ಯ ಇಬ್ಬರು ಗೆಳೆಯರು, ಅವ್ರ ತಾಯಿ ಇಲ್ಲ, ನೀನು ಹೋಗಿ ಗಡಿಗೆ ತುಂಬ ನೀರಿಗೆ ಕಾಸಾಗಬೇಕು ಅಂತ ಹೇಳಿ ಹೋದ್ರು ಇವರು. ಸುಧಾಮ ಅಂತ ಶ್ರೀಕೃಷ್ಣ ಪರಮಾತ್ಮ ಅವರು ದೋ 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 ಮಳೆ ಹೊಡ್ಯಾಕತ್ತ, ಮಳೆ ಹೊಡ್ಯಾಕತ್ತ ಕೂಡಲೇ ಅದು ಗಿಡದ ಮೇಲೆ ಇವ್ ಕುಂತ್ರಿ ಸುಧಾಮ, ಅಚ್ಚ ಕಡೆ ಗಿಡದ ಮೇಲೆ ಇವ್ ಕುಂತ. ಇವ ಸುಧಾಮ ಕಾಟ್ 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 ತಿನ್ನಾಕತ್ತ. ಮತ್ತು ಅವನು ಭಗವಂತ ತಗೋಪ ಇನ್ನೊಂದು ಯಾರು ಕಾಲ ಕೊಡಲೇ ಇಲ್ಲ. ಕೃಷ್ಣ ಪರಮಾತ್ಮ ಸಾಮಾನ್ಯ ಎಲ್ಲ ಗೊತ್ತಿದ್ದ ಅವಂಗ. ಅವ ಏನೋ ಸುಧಾಮ ಏನೋ ತಿನ್ನಾಕತ್ತಲ್ಲೋ ಅನ್ಕೊಳ್ಳಿ, ಏನಿಲ್ಲ, ಥಂಡಿಗೆ ಹಲ್ಲು ಕಡ್ಯಾಕತ್ತಾವ. ಹಂಗಾಗಿ ಹೋಗ ಎಲ್ಲಿ ಮಠ ಹೋಗುದ್ರದ ಮದುವೆ ಆತು, ಮಕ್ಕಳಾತು, ವಯಸ್ಸು ಅರ್ಧ ಬಂತು, ಏನೂ ಇಲ್ಲ. ದಿವಸ ಯಾಕಂದ್ರ ಅವ ಭಾಳ ಶಾಣೆ ಆತಂದ್ರ ಅವ.
ಅವನು ಏನ ಸ್ವಲ್ಪ ಕೊಡಬೇಕ್ರಿ, ಕೊಳ್ಳೇನು ನಾಟೋದಿಲ್ಲ. ಹಂಗಾಗ್ಲಿ ಹೋದ್ಮೇಲೆ ನೋಡಿದ, ಏನು ಅರಿವಿಲ್ಲ ಏನಿಲ್ಲ. ಯಾವ ಯಾವ ಮಾಡಿದ್ವಿ ಏನು ಮಾಡಿದ? ರುಕ್ಮಿಣಿ ಮಾತಾ ಅಂದ, ದೇವಾ ಎಂತ ಅದು ನೀ ಭಕ್ತರಿಗೆ ಇಷ್ಟು ಕಾಡುದ ಅಲ್ಲ, ಬೇಕಾದವ ಬೇಕಾದ ಕೊಡ್ತೀನಿ, ರಾವಣಗ ಸುಟ್ಟ ಸುಡಲಾರಷ್ಟು ಕೊಟ್ಟಿನಿ. ಸುಧಾಮ ಎಲ್ಲಿ ಇದಾತ ಹಸಿವಿ ಹಸಿವಿ ಕರ್ಮ ತಪ್ಪುವುದಿಲ್ಲ, ಕರ್ಮನ ಭೋಗಿಸ್ಲೇಬೇಕು. ನಾವು ಹಿಂದೆ ಮಾಡಿದ ಕರ್ಮ ಈಗ ಭೋಗಿಸ್ಲೇಬೇಕು, ಭೋಗಿಸ್ಲಾಕ ಬಿಡುದಿಲ್ಲ ನಾವು. ನಾನು ಮಾಡಿಲ್ಲ ಅಂದ. ರುಕ್ಮಿಣಿ ಮಾತಾ ಕೇಳಿದ್ರು, ಏನು ಮತ್ತೆ ಹಿಂಗೆ ಮಾಡಿ ಹ್ಯಾಂಗೆ ನೀ ದೇವ್ರ ಅನ್ಸ್ಕೊಂಡ, ಮತ್ತು ನೀ ಇಷ್ಟು ತ್ರಾಸ ಕೊಡಾಕತ್ತಲ್ಲ. ಕರ್ಮ ಭೋಗಿಸ್ಲೇಬೇಕು, ಯಾರಿಗೂ ಬಿಡುದಿಲ್ಲ ರೀ ಕರ್ಮ. ನಾವು ಮಾಡಿದ ಕರ್ಮ ಹೀಗೆ ಭೋಗಿಸ್ಬೋದು. ಆಮೇಲೆ ನೀತಿ ಇಲ್ಲ, ಕೃಷ್ಣ ಪರಮಾತ್ಮ ಹೋಗಿ ಭೇಟಿ ಏನು ಕೊಡ್ತಾರೆ ಕೇಳು, ಏನು ತಗೊಂಡು ಹೋಗ್ಲಿ ನಾ, ಏನಿಲ್ಲ. ಅವು ಎಷ್ಟೋ ದಿವಸದಿಂದ ಅವಲಕ್ಕಿ ಬಿದ್ದಿದ್ದು ಅದನ್ನಾಕ ಗಂಟೊಳಗೆ ಕೊಟ್ಟ ಹೋದ ಹೋದ ದ್ವಾರಪಾಲ ಕಡೆ ಬಂದು ನಿಂತ ಕೂಡಲೇ, ಅಪ್ಪ ನಾನು ಕೃಷ್ಣನ ಕೆಟ್ಟ ದೋಸ್ತ, ಮತ್ತು ಒಳಗೆ ಬೇಡಕ್ಕೆ ಹೋಗ್ಬಾರ್ದು. ಅವರು ಸೈನಿಕರು ನೋಡಿದ್ರು, ನೀವು ಕೃಷ್ಣನ ಫ್ರೆಂಡ್ ಇವ, ಏನು ಅರ್ಬಿ ಏನಾಗಾರ, ಅವ ಹ್ಯಾಂಗದಾನ, ನೀ ಹಂಗದಿ ನೋಡ ಅಂದ್ಕೊಳ್ಳಿ. ಅವಾಗ ಇಲ್ಲ, ಸುಧಾಮ ಬಂದನ ಅಷ್ಟೇ ಹೇಳ ಸಾಕು, ಮತ್ತು ಮುಂದಿನ ಮುಂದೆ ಅವ ಮತ್ತು ಬ್ರಾಹ್ಮಣ ಅಂತ ಅವ ಇದ್ದ. ಹೋಲಿ ಬೀಳಕ್ಕೆ ಹೋಗಿ ಸುಧಾಮ ಕೃಷ್ಣ ಪರಮಾತ್ಮ ಇಲ್ಲ, ಸುಧಾಮ ಬಂದ ನಿಮ್ಮ ಗೆಳೆಯ ಇವ ಊಟ ಕುಂತಿದ್ದ. ಊಟ ಕುಂತಿದ್ದ ಸುಧಾಮ ಅನ್ಕೊಳ್ಳಿ ಬಿಟ್ಟು ತಾಟ ಬಿಟ್ಟ, ತಾಟ ಬಿಟ್ಟ, ಖಬರೇ ಇಲ್ಲ. ಹಂಗ ಓಡಿ ಬಂದ, ಕಚ್ಚಿ ಕಳ್ಕೊಂಡು ಹಂಗ ಸುಧಾಮ ಸುಧಾಮ ಬಾರು, ಎಲ್ಲಿದ್ದಿ ಬಾರು. ಯಾಕಂದ್ರೆ ಕರ್ಮ ಮುಗಿತಿದ್ರೆ ಬದಲಾದ ಆಡಿದ್ಮೇಲೆ ಕರ್ಮ ಮುಗಿತಿದ್ದ ಒಂದು. ನಾವು ಪಂಢರಪುರ ಹೋಗೋ ಮಟಾನು ನಮ್ಮದು ಹಿಂಗ ರಾಡಿ ಇರೋದು ಹಿಂಗ, ನೀ ಬರ್ತೀಯ ನೀ ಬರ್ತೀಯ ನೀ ಬಾರೋ ದೇವರ ಅಪ್ಪನೇ ಪಾಡಿ ಕಟ್ತಾರೆ ಬಾರೋ.
ಒಂದು ಬಾರ ಬಾರ ಹೇಳ್ಕೊತ ಏನು ಮಾಡ್ತೀವಿ, ಹೊಲ್ದಾಗ ಕೆಲಸ ಅದಾವ, ಅದನ್ನ ಇದನ್ನ ಮನೆ ಹಿಡ್ಕೊಂಡು ಅದನ್ನ ಇದನ್ನ ಹಿಂಗ ಅನ್ಕೊಂಡು ನಮ್ಮ ಬಾಜುಕನೇ ಇದ್ರು, ಗೊತ್ತಾಗಿಲ್ಲ. ಹೋದ್ರು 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 ಹೋದ್ರು, ತಿಳ್ಕೊಳ್ಳೋದಾಗಲಿಲ್ಲ. ಗೆಲ ಗೆಲ ಹಾನದೇಹ ಮಗ ಕೈಸಾ
ಮಾಗ ಕೈಸಾ ಭಗವಂತ.
ಇದ್ದಾಗ ಜೋಪಾನ ಮಾಡ್ಕೊರಿಯಪ್ಪ, ಅವನು ಹಿಡ್ರಿ, ಭಗವಂತನ ಹಿಡ್ರಿ, ಹಿಡ್ಕೋರಿ, ಉದ್ಧಾರ ಆಕೈತಿ. ಯಾರು ಹೇಳೋರು ನಮಗೆ? ವ್ಯಾಪಾರ ಮೌಲ್ಯವರು ಇವ್ರು ಹೇಳೋರು, ಬರ್ರಿಪ್ಪ ನಿಮ್ಮ ಜೀವನ ಉದ್ಧಾರ ಮಾಡ್ಕೊಂಬರ್ರಿ. ಯಾಕಂದ್ರೆ ಅವನ ಬೇಕಾಟ್ ಹೇಳಿ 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 ಕೇಳಿಲ್ಲ. ನಮಗೂ ರಗಳೆ, ಬರ್ರಿಪ್ಪ ಹೇಳ್ರಿಪ್ಪ, ಕಾಕತ್ ಬರ್ರಿ, ಇಲ್ಲಿ ಬರ್ರಿ, ಅಲ್ಲಿ ಬರ್ರಿ ಅಂತಾರೆ. ಆದ್ರೆ ನಾವು ಹಂಗ ಮಕ್ಕೊಂಡು ಬಿಟ್ಟು ವಾರ ವಾರ ನಿದ್ದೆ ಹೊಡಿತೀವಿ. ಯಾವಾಗ ನಮ್ಗೆ ಎತ್ತರ ಆಕೈತ್ರಿ, ಅವ್ರು ಎಬ್ಬಸ್ತಾರ, ಹ್ಞೂ ಹೊತ್ಕೊಂಡು ಮಕ್ಕೊಂತೀವಿ. ಮುಂದೆ ಎತ್ತರ ಆಗುದು ಯಾವಾಗ? ಕಾಗಡಾತಿ ಕೈಯಾಗ ಹಿಡ್ದಾಗ ಎತ್ತರ ಆಕೈತಿ. ಯಾಕಂದ್ರೆ ನಮಗೂ ಕರ್ಮ ಇರ್ತಾವ, ಅವ್ರಿಗೂ ನಮಗೆ ಹೇಳಕ್ ನಮಗೂ ಕರ್ಮ ಇರ್ತಾವ. ಅವಾಗ ಯಾರು ಎದ್ದ ಇದು ಕಾಗಡಾತಿ ಅವನು.